ಬಿಸಿಲೇ ಇರಲಿ,
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಫೈನಲಿ ಗಾಡಿ ಎಲ್ಲ ಖಾಲಿ ಮಾಡಿ ಮಾಡಿದ್ದಾಯಿತು. ಇವಾಗ ಬಾಡಿಗೆ ಅಮೌಂಟ್ ಇಸ್ಕೊಂಡು ನೆಕ್ಸ್ಟ್ ಯಾವುದು ಬಾಡಿಗೆ ಇಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಗಂಟಲೆಲ್ಲ ನೋವು, ಶೀತ, ನೆಗಡಿ ಆಗ್ಬಿಟ್ಟಿದೆ. ಊರಿಂದ ಖಾಲಿ ಹೋಗ್ತಾ ಇದ್ದೀನಿ, ಲೋಡಿಂಗ್ ಇತ್ತು. ಟಿ ಬಿ ಕ್ರಾಸಿಂದ ಮಲ್ಲಿಗೆರೆ ಹೋಗಿ ಅಲ್ಲಿ ಲೋಡ್ ಮಾಡ್ಕೊಂಡು ಬರಬೇಕು. ಏನು ಲೋಡು ಅಂದರೆ ಮಣ್ಣಿನ ಇಟ್ಟಿಗೆ ಬರುತ್ತಲ್ಲ, ನಂಬರ್ ಇಟ್ಟಿಗೆ, ಅದು ಲೋಡ್ ಆಗುತ್ತೆ. ಊರಿಂದ ಖಾಲಿ ಹೋಗ್ತಾ ಇದ್ದೀನಿ. ಇಲ್ಲೇ ಮೈಸಂದ್ರ ಹತ್ತತ್ರ ಇದ್ದೀವಿ. ಟಿ ಬಿ ಕ್ರಾಸ್ಗೆ ಹೋಗಬೇಕು. ಬನ್ನಿ ಹೋಗೋಣ, ಇಲ್ಲಿಂದ ಶುರು ಮಾಡೋಣ ನಮ್ಮ ಜರ್ನಿ. ಕೆಳಗಡೆ ಹಾಕಿದ್ದೀವಿ ಗಾಡಿನ. ಇವಾಗ ಇಲ್ಲಿಂದ ಹೋಗಬೇಕು ಮೈಸಂದ್ರ ಟಿ ಬಿ ಕ್ರಾಸ್, ಅಲ್ಲಿಂದ ಮಲ್ಲಿಗೆರೆ. ಪಾರ್ಟಿ ಅಲ್ಲಿ ಮುಂದೆ ಹೋಗಿದ್ದಾರೆ ಬೈಕಲ್ಲಿ. ಅವ್ರನ್ನೇನು ಫೋನ್ ಮಾಡ್ತಾರೆ, ಬೇಗ ಬನ್ನಿ ಅಂತ. ಹೋಗೋಣ ಬನ್ನಿ, ಹೋಗುವ. ಇಲ್ಲಿಂದ ಮಲ್ಲಿಗೆರೆ ಟೋಟಲ್ಲು ನಮ್ಮೂರಿಂದ ಒಂದು ಇಪ್ಪತ್ತು ಆಗ್ಬೋದು. ಹೋಗೋಣ. ನಿನ್ನೆ ವಿಡಿಯೋದಲ್ಲಿ ಹಾಲೋ ಬ್ಲಾಕ್ ಲೋಡ್ ಮಾಡಿದ್ದು, ಇವತ್ತು ಮಣ್ಣಿನ ಇಟ್ಟಿಗೆ ಲೋಡ್ ಮಾಡ್ತಾ ಇದ್ದೀವಿ. ಇವಾಗ ಮೈಸಂದ್ರ ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಟಿ ಬಿ ಕ್ರಾಸ್ ಸ್ವಲ್ಪ ದೂರ ಇದೆ. ಡೀಸೆಲ್ ಹಾಕ್ಸ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಟಿ ಬಿ ಕ್ರಾಸ್. ಇವಾಗ ನಾವು ಗುಬ್ಬಿ ರೋಡಿಗೆ ಹೋಗ್ಬೇಕು. ಇದೇ ಗುಬ್ಬಿ ರೋಡು. ಇಲ್ಲಿಂದ ಮೂರು ನಾಲ್ಕು ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು ಮಲ್ಲಿಗೆರೆ. ಹೋಗೋಣ.
ನೋಡಿ ರೋಡ್ ಯಾವ ಥರ ಇದೆ ಇದು. ಆ ಕಡೆ ಈ ಕಡೆ ನೀಲಗಿರಿ ಮರ, ಮಧ್ಯ ರೋಡು. ಎಷ್ಟು ತಂಪಾಗ್ತಾ ಇದೆ ಇಲ್ಲಿ ಹೋಗಕ್ಕೆ, ಅಷ್ಟು ತಂಪಿದೆ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು.
ಎಂಥ ಸೌಂದರ್ಯ
ನೀರು ಕುಡಿದ್ಬಿಟ್ಟು ಗಂಟ್ಲೆಲ್ಲ ಉರಿ ಕೆಮ್ಮಾಗ್ಬಿಟ್ಟಿದೆ, ವಾಯ್ಸ್ ಚೇಂಜ್ ಆಗ್ಬಿಟ್ಟಿದೆ. ನೋಡಿ ಅಲ್ಲಿಂದ ಸಖತ್ತಾಗಿತ್ತು ರೋಡು. ನೋಡಿ ಎಂಥ ರೋಡ್ ಸಿಕ್ಬಿಡ್ತು ಇವಾಗ. ಥೂ, ಎಲ್ಲೋದ್ರೂ ನಮಗೆ ಇಂಥ ರೋಡ್ ಸಿಗ್ತಾವಲ್ಲ, ಏನು ಮಾಡೋದು. ಮಲ್ಲಿಗೆರೆ ಇದೇ ರೋಡಲ್ಲಿ ಹೋಗ್ಬೇಕು. ಚೆನ್ನಾಗಿರೋ ರೋಡಲ್ಲಿ ಅಲ್ಲಿಂದ ಬಂದ್ವಿ, ಇಲ್ಲಿ ಬಂದು ತಗ್ಲಾಕೊಂಡ್ವಿ. ಏನು ಮಾಡೋಂಗಿಲ್ಲ, ರೋಡಿಗೆ ಹೋಗಲೇಬೇಕು. ಈ ರೋಡ್ ಬಿಟ್ರೆ ಬೇರೆ ಕಡೆ ಇಲ್ವಲ್ಲ, ಏನು ಮಾಡೋಂಗಿಲ್ಲ. ಹೋಗ ನಿಧಾನಕ್ಕೆ ಹೋಗೋದು. ಎತ್ತ ನೋಡಿದರು ಮರ ಗಿಡಗಳು, ಬಿಸಿಲು, ಸೆಂಟ್ರಲ್ಲಿ ರೋಡು, ರೋಡಲ್ಲಿ ನಾವು ಹೋಗ್ತಾ ಇದ್ದೀವಿ. ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೇ.
ಬಿಸಿಲೇ ಇರಲಿ ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಅಂತೂ ಇಂತೂ ಬಂದ್ವಿ ಲೋಡಿಂಗ್ ಪಾಯಿಂಟ್ ಹತ್ರ. ಕಿತ್ತೋಗಿರೋ ರೋಡಲ್ಲಿ ಬೇಜಾರಾಗುತ್ತೆ ಇಲ್ಲಿಗೆ ಬರೋ ಹೊತ್ತಿಗೆ. ಬನ್ನಿ ಲೋಡಿಂಗ್ ಮಾಡ್ಕೊಂಡು ಹೋಗೋಣ. ಇದೇ ಲೋಡಿಂಗ್ ಪಾಯಿಂಟ್ ನೋಡಿ. ಅರ್ಧ ಗಂಟೆಗೆಲ್ಲ ಗಾಡಿ ಲೋಡ್ ಆಯಿತು. ನೋಡಿ ಈ ಥರ ಲೋಡ್ ಮಾಡಿದ್ದೀವಿ ನಂಬರ್ ಇಟ್ಕೆ. ಬನ್ನಿ ಹೋಗೋದು ಇವಾಗ. ಇನ್ನೊಂದು ಹತ್ತು ತುಂಬಬೇಕು, ತುಂಬ್ತಾ ಇದ್ದಾರೆ. ಹೋಗೋಣ ತಿರ್ಗಾ ಮತ್ತೆ ಅದೇ ರೋಡಲ್ಲೇ ಹೋಗಬೇಕು. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಹೈವೇಗೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ ಬನ್ನಿ. ರೋಡ್ ಚೆನ್ನಾಗಿಲ್ಲ ಇದು.
ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಹೋಗೋಣ. ನೋಡಿ ಫ್ರೆಂಡ್ಸ್, ಬಂದ್ವಿ ಹೈವೇ ರೋಡ್ಗೆ. ಇಲ್ಲಿಂದ ರೋಡ್ ಚೆನ್ನಾಗಿದೆ. ಈ ಕಡೆ ಹೋದರೆ ಕಲ್ಲೂರು ಕ್ರಾಸ್ ಕಡಬ ಹೋಗುತ್ತೆ. ನಾವು ಈ ಕಡೆ ಹೋಗ್ಬೇಕು. ಟಿ ಬಿ ಕ್ರಾಸ್ ಮೈಸಂದ್ರ, ಅಲ್ಲಿಂದ ಒಳಗೆರಳ್ಳಿ, ಅಲ್ಲಿಂದ ಕಡಿಹಳ್ಳಿ, ಬಡಗರಹಳ್ಳಿ. ಲೋಡ್ ಮಾಡಿರೋದು ಬಡಗರಹಳ್ಳಿಗೆ. ಹೋಗೋಣ.
ಹಾಯ್ ಫ್ರೆಂಡ್ಸ್, ಬಂದ್ವಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ. ಇವಾಗ ಗಾಡಿ ಖಾಲಿ ಮಾಡಬೇಕು. ಬನ್ನಿ ಹೋಗೋಣ, ಖಾಲಿ ಮಾಡ್ಕೊಂಡು ಮನೆ ಕಡೆ.
ಫ್ರೆಂಡ್ಸ್, ಅಂತೂ ಇಂತೂ ಗಾಡಿ ಖಾಲಿ ಆಯಿತು. ಸಿಕ್ಕಾಪಟ್ಟೆ ಬಿಸಿಲಿತ್ತು ಇವತ್ತು. ನಾವು ಹೆಲ್ಪ್ ಮಾಡಿದ್ವಿ. ಈಗ ಅಮೌಂಟ್ ಇಸ್ಕೊಂಡು ಮನೆ ಕಡೆ ಹೋಗೋಣ. ಸಿಕ್ಕಾಪಟ್ಟೆ ಬಿಸಿಲು ಇವತ್ತು, ಸಾಕಾಗೋಯ್ತು, ಬಾಯಿ ಹೊಡೆಯುತ್ತೆ.
ಓಕೆ ಫ್ರೆಂಡ್ಸ್, ಎಲ್ಲ ಖಾಲಿ ಮಾಡ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ, ಬಾಡಿಗೆ ಅಮೌಂಟ್ ಎಲ್ಲ ಇಸ್ಕೊಂಡು. ಈ ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.